ಪಂದ್ಯ ಬದಲಿಸಿದ phil salt catch. ಈ ಒಂದು ಕ್ಯಾಚ್ ಇಂದ ಪಂದ್ಯ ಬದಲಾಯಿತು ಅಂತಾನೆ ಹೇಳ್ಬೋದು. ಪ್ರಿಯಾಂಶ್ ಆರ್ಯ ಸೂಪರ್ ಆಗಿ ಬ್ಯಾಟಿಂಗ್ ಆಡ್ತಿದ್ರು ಪವರ್ ಪ್ಲೇಲಿ. ಆಗ phil salt ಅವರು ಬ್ರಿಲಿಯಂಟ್ ಕ್ಯಾಚ್ನ ತಗೊಂತಾರೆ, ಸೂಪರ್ ಕ್ಯಾಚ್ನ ತಗೊಂತಾರೆ. ಆ ಒಂದು ಕ್ಯಾಚ್ನ ಹೆಂಗೆ ಹಿಡಿದ್ರು ಗೊತ್ತಾ? ಹೇಜಲ್ವುಡ್ ಅವರ ಬೌಲಿಂಗಲ್ಲಿ ಸಖತ್ತಾಗಿ ಆಡ್ತಾ ಇದ್ದಿದ್ದು ಪ್ರಿಯಾಂಶ್ ಆರ್ಯ ಅವರು. ಸೂಪರ್ ಆಗಿ ವಿತೌಟ್ ಪ್ರೆಷರು ಸಖತ್ತಾಗಿ ಆಡ್ತಿದ್ರು. ಆ ಒಂದು ಟೈಮಲ್ಲಿ ಈ ಒಂದು ಕ್ಯಾಚ್ ಬಂದಿದೆ. ಕ್ಯಾಚ್ ಮಾತ್ರ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು, ಕಷ್ಟ ಇತ್ತು. ಮೊದಲು ಹಿಂದೆ ಹೋಗ್ತಾರೆ, ಸುತ್ತುತ್ತಾರೆ, ಬಾಲ್ನ ಹಿಡಿತಾರೆ, ಬೌಂಡ್ರಿ ಲೈನ್ ದಾಟ್ತಾರೆ, ಬಾಲ್ನ ಎಸಿತಾರೆ, ಆಮೇಲೆ ಬಾಲ್ನ ಹಿಡಿತಾರೆ. phil salt ಅವರ ಕ್ಯಾಚ್ ಮಾತ್ರ ಮೈಂಡ್ ಬ್ಲೋಯಿಂಗ್ ಆಗಿತ್ತು ಗುರು. ಪವರ್ ಪ್ಲೇಯಲ್ಲಿ ವಿಕೆಟ್ ಬೇಕಾಗಿತ್ತು, ವಿಕೆಟ್ ಸಿಕ್ಕಿದೆ. ಹೇಜಲ್ವುಡ್ ಅವರ ಬೌಲಿಂಗ್ಗೆ ಔಟ್ ಆಗಿದ್ದು ಪ್ರಿಯಾಂಶ್ ಆರ್ಯ. ಅವಾಗ ಸ್ಕೋರ್ ಎಷ್ಟಿತ್ತು ಗೊತ್ತಾ ಗುರು? One ninety one target R C B ತಂಡ ಕೊಟ್ಟಿದ್ದು. ಆ ಟೈಮಲ್ಲಿ ಪ್ರಿಯಾಂಶ್ ಆರ್ಯ, ಜೋಶ್ ಇಂಗ್ಲಿಷ್ ಇಬ್ಬರು ಕೂಡ ಸಖತ್ತಾಗಿ ಆಡ್ತಿದ್ರು. ಜೋಶ್ ಇಂಗ್ಲಿಷ್ ಅವಾಗ ತಾನೇ ಬಂದಿದ್ರು. ಪ್ರಭ್ಸಿಮ್ರನ್ ಸಿಂಗ್ ಹನ್ನೆರಡು ಬಾಲ್ ಹದಿನೈದು ರನ್ ಹೊಡೆದಿದ್ರು. ಪ್ರಿಯಾಂಶ್ ಆರ್ಯ ಸೂಪರ್ ಆಗಿ ಆಡ್ತಿದ್ರು. ಆ ಟೈಮಲ್ಲಿ ಪ್ರಿಯಾಂಶ್ ಆರ್ಯ ಅವರ ವಿಕೆಟ್ ಬಂದಿದೆ. ಹೇಜಲ್ವುಡ್ ಅವರ ಬೌಲಿಂಗಲ್ಲಿ phil salt ಅವರ ಬ್ರಿಲಿಯಂಟ್ ಕ್ಯಾಚು. ಇದು ಪಂದ್ಯ ಬದಲಿಸಿದ ಕ್ಯಾಚ್ ಅಂತಲೇ ಹೇಳ್ಬೋದು. ಸಾಲ್ಟ್ ಬ್ಯಾಟಿಂಗಲ್ಲೂ ಓಕೆ ಓಕೆ ಆಡಿದ್ರು ಕೂಡ ಫೀಲ್ಡಿಂಗಲ್ಲಿ ಪ್ರೂವ್ ಮಾಡಿದ್ದಾರೆ. ಆರ್ ಸಿ ಬಿ ತಂಡ ಕಪ್ ಗೆದ್ದಿದೆ ಅಂದರೆ ಇದು ಕೂಡ ಪಂದ್ಯ ಬದಲಿಸಿದ ಕ್ಯಾಚ್ ಆಗುತ್ತೆ ಗುರು. ಪ್ರಿಯಾಂಶ್ ಆರ್ಯ ಅವರ ವಿಕೆಟ್ ಇಂಪಾರ್ಟೆಂಟ್ ಆಗಿತ್ತು. ಆ ಒಂದು ಇಂಪಾರ್ಟೆಂಟ್ ವಿಕೆಟ್ನ ತಗೊಂಡ್ರು ನಮ್ಮ ಆರ್ ಸಿ ಬಿ. ಜೈ ಆರ್ ಸಿ ಬಿ, cup ನಮ್ಮದು.